ಟೈಮ್ ತೊಗೊಂಡ್ಬಿಟ್ಟೆ ವೀಡಿಯೋನ ಎಡಿಟ್ ಮಾಡೋಕ್ಕೆ. ಹಿಂದಿನ ದಿನ ಹೊನ್ನುಗ್ಗಿ ಅಂತ ಇರುತ್ತಲ್ಲ, ಹೊನ್ನುಗ್ಗಿ ದಿನ ನಾವು ಕಾಳನ್ನೆಲ್ಲ ಕುದಿಸ್ಬಿಟ್ಟು ಎತ್ತಿಗೆ ಕೊಟ್ಟು ಪೂಜೆ ಮಾಡೋದಿರತ್ತೆ. ಅದನ್ನೆಲ್ಲ ಮುಗಿಸ್ಬಿಟ್ಟು ಹಾಗೆ ಅವತ್ತು ನೈವೇದ್ಯಕ್ಕಂತ ಸ್ವೀಟ್ ಮಾಡಿದ್ದೆ. ಆ ಸ್ವೀಟ್ ಏನಂತ ನೀವು ಹೇಳ್ಬೋದು, ಹೆಸರನ್ನ ಗೆಸ್ ಮಾಡಿ ಹೇಳ್ಬೋದು. ನೀವು ನೋಡ್ತಿರ್ಬೋದು, ಇದು ನೋಡಿದರೆ ನಿಮಗೆ ಗೊತ್ತಾಗ್ಬಿಡತ್ತೆ. ಕೆಲವು ಕಡೆ ಎಲ್ಲ ಗೋಲಿ ಹುಗ್ಗಿ ಅಂತಾರೆ, ಅಥವಾ ಸೋತಿ ಬೀಜ ಹುಗ್ಗಿ ಅಥವಾ ಗೋಧಿ ಹುಗ್ಗಿ ಅಂತೆಲ್ಲ ಕರೀತಾರೆ. ನಾವು ಇದನ್ನು ನಾರ್ಮಲಾಗಿ ಸೋತಿ ಬೀಜದ ಹುಗ್ಗಿ ಅಂತ ಕರಿತೀವಿ. ಪಾತ್ರೆಯಲ್ಲಿಟ್ಟು ಇದನ್ನು ಮಾಡಬೇಕಂದ್ರೆ ಜಾಸ್ತಿ ಟೈಮ್ ತಗೊಳುತ್ತೆ. ನೈಟ್ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಜಸ್ಟ್ ಒಂದು ಹತ್ತು ನಿಮಿಷದಲ್ಲೇ ಈ ಪಾಯಸ ರೆಡಿ ಆಗಿಬಿಡುತ್ತೆ. ನಾನಿಲ್ಲಿ ಒಂದು ಕಪ್ಪಷ್ಟು ಸೋತಿ ಬೀಜನ ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕು ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಒಂದು ಮೂರು ವಿಸಿಲ್ ಬರೋವರೆಗೂ ಕೂಗಿಸ್ಕೊತೀನಿ ಅಷ್ಟೇ. ಓಪನ್ ಪಾತ್ರೆಯಲ್ಲಿ ಇದನ್ನು ಮಾಡ್ಕೋಬೇಕಂದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಈಗ ಸೋತಿ ಬೀಜ ಜಾಸ್ತಿ ಕುದಿಬೇಕಾಗತ್ತೆ. ನೀವು ಗೋಧಿ ಹುಗ್ಗಿ ಮಾಡ್ತಿರಲ್ಲ, ಆ ರೀತಿ ಜಾಸ್ತಿ ಕುದ್ರೆ ಮಾತ್ರ ಟೇಸ್ಟು, ಇಲ್ಲಾಂದರೆ ಗಟ್ಟಿ ಗಟ್ಟಿಯಾಗಿರುತ್ತೆ.
ಅದಕ್ಕೋಸ್ಕರ ನಾನು ಇಲ್ಲಿ ಸಿಂಪಲ್ಲಾಗಿ ಸೌತೆ ಬೀಜ ಹುಗ್ಗಿಯನ್ನು ನಾನು ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಒಂದು ಮೂರು ವಿಸಿಲು ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿ ಕುದ್ದಿರುತ್ತೆ. ಇದನ್ನು ನೆಕ್ಸ್ಟ್ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಓಪನ್ ಇರೋ ಪಾತ್ರೆಗೆ ಇದನ್ನೆಲ್ಲ ಜ ಚೆನ್ನಾಗಿ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನೀರೇನು ಸೇರಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಇದಕ್ಕೆ ಬೆಲ್ಲನ ಹಾಕ್ಕೊಳ್ಳೋದ್ರಿಂದ ಬೆಲ್ಲನೇ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ನಾನು ಒಂದು ಕಪ್ಪು ಸೌತೆ ಬೀಜ ತೊಗೊಂಡಿರೋದ್ರಿಂದ ಎರಡು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ನೋಡ್ಕೊಂಬಿಟ್ಟು ಬೆಲ್ಲ ಹಾಕಿ. ನಿಮ್ಮ ಮನೇಲಿ ಸ್ವೀಟ್ ಜಾಸ್ತಿ ತಿಂತಾರಂದರೆ ಎರಡೂವರೆ ಕಪ್ ಮೂರು ಕಪ್ವರೆಗೂ ನೀವು ಬೆಲ್ಲನ ಸೇರಿಸ್ಕೋಬೋದು. ಸ್ವೀಟ್ ಜಾಸ್ತಿ ಆದಂಗೆಲ್ಲ ಇದಕ್ಕೆ ಟೇಸ್ಟಿನೂ ಚೆನ್ನಾಗಿರುತ್ತೆ. ನಾನು ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿರೋದ್ರಿಂದ ಇದಕ್ಕೆ ಗೋಡಂಬಿ ದ್ರಾಕ್ಷಿ ಇದೇನು ಸೇರಿಸ್ಕೊಂಡಿಲ್ಲ. ನೀವು ಬೇಕಿದ್ದರೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಬಿಟ್ಟು ಯಾವ ರೀತಿ ಶಾವಿಗೆ ಪಾಯಸಕ್ಕೆಲ್ಲ ಸೇರಿಸ್ಕೋತಿರಲ್ಲ ಆ ರೀತಿ ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ನೈಟ್ ಊಟಕ್ಕೆ ಹಾಗೆ ನೈವೇದ್ಯಕ್ಕೆ ಎಲ್ಲನೂ ರೆಡಿ ಮಾಡಿಬಿಟ್ಟು ನಾನು ಮನೇನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಕೋತಾ ಇದ್ದೀನಿ. ಏನಾದರೂ ಸ್ವೀಟೆಲ್ಲ ಮಾಡಿದಾಗ ದೇವ್ರ ಮುಂದೆ ನೈವೇದ್ಯ ಇಡೋದು ನಮ್ಮ ಮನೇಲಿ ರೂಢಿ. ಸೊ ಅದೇ ರೀತಿ ನಾನು ಇವತ್ತು ನೈವೇದ್ಯಕ್ಕೆ ಇಟ್ಕೊಂಡಿದ್ದೀನಿ ದೇವ್ರಿಗೆ. ನಾನು ತುಂಬ ಸರ್ತಿ ಹೇಳಿದ್ದೀನಿ, ನಮ್ಮ ಮನೆ ದೇವರು ಕಾರಡ್ಗಿ ಈರಣ್ಣ. ವೀರಭದ್ರೇಶ್ವರ ಇರೋ ದೇವ್ರ ಮನೇಲಿ ಗಂಡು ಮಕ್ಕಳೇ ಪೂಜೆ ಮಾಡೋದು. ಹಾಗೆ ನೋಡ್ತಿರ್ಬೋದು ನೀವು, ಸ್ವೀಟೆಲ್ಲ ರೆಡಿ ಆಗಿದೆ, ಅಡುಗೆ ಕೂಡ. ಹಾಗೆ ಸ್ವಲ್ಪ ನಾನು ಸ್ನ್ಯಾಕ್ಸ್ ಅಂತ ಕೋಡ್ಬಳೆನ ಮಾಡ್ಕೊಂಡಿದ್ದೆ ಸೈಡ್ ಡಿಶ್ ಆಗಿ. ಈಗ ಯಾಕೆ ಮಾಡಿದ್ದೀನಿ ಅಂದರೆ ಬೆಳಗ್ಗೆ ನನ್ನ ಮಗ ಬೇಗ ಹೋಗೋದ್ರಿಂದ ಅವ್ನಿಗೆ ಮಾಡ್ಕೊಡೋಕ್ಕಾಗೋದಿಲ್ಲ, ಅದಕ್ಕೆ ಸ್ವಲ್ಪ ಇವಾಗ ತಿನ್ಕೊತಾನೆ ಅಂದ್ಬಿಟ್ಟು ಮಾಡಿದ್ದೆ.
ಸ್ವಲ್ಪ ಇವಾಗ ಅವನಿಗೆ ತಿನ್ನೋಕ್ಕಾಗತ್ತೆ ಅಂದ್ಬಿಟ್ಟು ಮಾಡಿದ್ದೀನಿ.
ಹಾಗೆ ಬ್ಲಾಗ್ ನೆಕ್ಸ್ಟ್ ಡೇಗೂ ಕಂಟಿನ್ಯೂ ಆಗಿದೆ. ಬೆಳಗ್ಗೆನೇ ಏಳು ಗಂಟೆ ಅಷ್ಟೊತ್ತಲ್ಲಿ ನಮ್ಮ ಮನೆಯವರು ಎತ್ತಿಗೆಲ್ಲ ಮೊಟ್ಟೆನೆಲ್ಲ ಹಾಕಬೇಕು, ಅದು ಪದ್ಧತಿಯಂತೆ ಕಾರು ಹುಣ್ಣಿಮೆಲಿ ಮಾಡೋದು. ಕರಿ ಕಂಬಳಿನೆಲ್ಲ ಯಾರ ಮನೇಲೆಲ್ಲ ಎತ್ತಿರತ್ತೆ ಕಾರು ಹುಣ್ಣಿಮೆಲಿ ಇದು ಕಂಪಲ್ಸರಿಯಾಗಿ ಮಾಡ್ತಾರೆ. ಒಂದೊಂದು ಎತ್ತಿಗೆ ಒಂದು ಮೂರರಿಂದ ನಾಲ್ಕು ಮೊಟ್ಟೆನ ಹಾಕ್ತಾಯಿದ್ದಾರೆ. ನಾಟಿ ಮೊಟ್ಟೆನ ತೊಗೊಂಬಂದಿದ್ದಾರೆ. ಕೆಳಗೇನು ಒಣಗಿರೋ ಹೀರೆಕಾಯಿ ಇಟ್ಟಿದ್ದೀರಾ ಅದು ಪದ್ಧತಿ ಅಂತ ಕೇಳಬೇಡಿ, ಜಸ್ಟ್ ಅಲ್ಲಿ ಸಪೋರ್ಟಿಗೆ ಅಂತ ಇಟ್ಕೊಂಡಿದ್ದಾರೆ. ಆ ಒಣ ಹೀರೆಕಾಯಿ ಇದು ಬೀಜ ತೊಗೊಂಡು ಮತ್ತು ನಾಟಿ ಮಾಡೋಕ್ಕಂತ ತೊಗೊಂಬಂದಿದ್ರು. ಜಸ್ಟು ಅದು ಘಟ್ಟದ ಸಪೋರ್ಟಿಗೆ ಅಂತ ಇಟ್ಕೊಂಡಿದ್ದಾರೆ. ಈ ಫಸ್ಟು ಮೊಟ್ಟೆನ ಹಾಕ್ತಾರೆ, ನೋಡ್ತಿರ್ಬೋದು ನೀವು ಯಾವ ರೀತಿ ಹಾಕ್ತಾರೆ ಅಂತ. ಇದಾದ ನಂತರ ಇದಕ್ಕೆ ಅಡುಗೆ ಎಣ್ಣೆ, ನಾವು ಯಾವ ಅಡುಗೆ ಎಣ್ಣೆ ಯೂಸ್ ಮಾಡ್ತೀವಿ ಅದನ್ನು ನಾವು ಮನೆಯಲ್ಲಿ ಕುಸುಬಿ ಎಣ್ಣೆ, ಗಾಣದ ಎಣ್ಣೆ ಯೂಸ್ ಮಾಡ್ತೀವಿ, ಅದನ್ನೇ ಕೂಡ ಎತ್ತಿಗೆ ಹಾಕ್ತಾಯಿದ್ದೀವಿ. ಒಂದು ಅರ್ಧ ಲೋಟದಷ್ಟು ಹಾಕ್ಬಿಟ್ಟು ಘಟ್ಟನ ಹಾಕ್ತೀವಿ. ಹಾಗೆ ಅದಾದ ನಂತರ ಸ್ವಲ್ಪ ಮಜ್ಜಿಗೆನ ಹಾಕ್ತೀವಿ. ಇದೆಲ್ಲ ಯಾಕೆ ಹಾಕ್ತೀವಿ ಅಂದರೆ ಅದು ಹೆಲ್ತ್ಗೆ ತುಂಬ ಒಳ್ಳೆಯದಂತೆ. ಈ ಮುಂಗಾರಿ ಟೈಮಲ್ಲಿ ಮಳೆ ಮತ್ತು ವೆದರೆಲ್ಲ ಚೇಂಜ್ ಆಗುತ್ತಲ್ಲ, ಎತ್ತಿಗೂ ಕೂಡ ಹೆಲ್ತ್ ಇಶ್ಯೂ ಏನು ಬರಬಾರ್ದು.
ಉಪ್ಪು ಒಂಥರ ಸ್ಕ್ರಬ್ಬರ್ ಥರ, ಅರಿಶಿನ ಆ್ಯಂಟಿಬಯೋಟಿಕ್ ಶಕ್ತಿ ಇರುತ್ತೆ. ಅದಕ್ಕೆ ಈ ಮೂರನ್ನು ಸೇರಿಸ್ಬಿಟ್ಟು ಎತ್ತಿನ ನಾಲ್ಗೆಗೆ ತಿಕ್ತಾರೆ. ಇದರಿಂದ ಎತ್ತಿಗೆ ಏನಾದರೂ ಬಾಯಲ್ಲಿ ನೋವುಗಳಿದ್ರೆ, ಹುಣ್ಣುಗಳಿದ್ರೆ ಎಲ್ಲ ಮಾ ವಾಸಿ ಆಗತ್ತಂತೆ. ಇದೆಲ್ಲ ಪ್ರತಿದಿನ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ವರ್ಷದಲ್ಲಿ ಒಂದು ಸರ್ತಿ ಆದರೂ ಸಂಪ್ರದಾಯದ ಮೂಲಕ, ಸಂಪ್ರದಾಯದ ಹೆಸರಲ್ಲಿ ಇದನ್ನು ಮಾಡಿದ್ರಿಂದ ದನ ಕರುಗಳಿಗೆ ಒಳ್ಳೆಯದು ಅಂತ ಮಾಡ್ತಾರೆ. ಈ ವರ್ಷ ಹೀಗೆ ರೀಸೆಂಟಾಗಿ ಒನ್ ಮಂತಲ್ಲಿ ನಾವು ಎತ್ತು ತೊಗೊಂಡಿರೋದ್ರಿಂದ ಸ್ವಲ್ಪ ಎತ್ತು ಹಾಗೆ ಹೀಗೆ ಮಾಡುತ್ತೆ. ಸ್ವಲ್ಪ ಕಷ್ಟ ಎತ್ತನ್ನು ಹ್ಯಾಂಡಲ್ ಮಾಡೋದು ನಮ್ಮ ಮನೆಯವ್ರಿಗೆ. ಎತ್ತು ಮೇಂಟೈನ್ ಮಾಡೋದು ಹೊಸದಾಗಲ್ಲ, ಬಟ್ ಈ ಎತ್ತುಗಳು ಹೊಸದಾಗಿ ಬಂದಿದೆ ನಮ್ಮ ಮನೆಗೆ, ಅದಕ್ಕೋಸ್ಕರ ಸ್ವಲ್ಪ ಕಷ್ಟ. ಈ ಈ ಎತ್ತು ನಾರ್ಮಲಾಗಿ ಎಲ್ಲ ಮಾಡಿಸ್ಕೊಂತು, ಬಟ್ಟು ಆ ಕಡೆ ಎತ್ತು ತುಂಬಾ ಕಾಟ ಕೊಡ್ತು. ಅದು ತುಂಬಾ ಭಯ ಪಡುತ್ತೆ, ಹಾಗೆ ನಮಗೂ ಕೂಡ ಭಯ ಪಡಿಸುತ್ತೆ. ಜಸ್ಟು ಟಚ್ ಮಾಡೋಕ್ಕೆ ಹೋಗೋದ್ರೆಲ್ಲ ಕೋಡೆಲ್ಲ ಹಾಕೋದು, ಹಾಯಕ್ಕೆ ಬರೋದು, ಆ ರೀತಿ ಎಲ್ಲ ಮಾಡುತ್ತೆ. ಸ್ವಲ್ಪ ಭಯ ಆಯಿತು, ಅದಕ್ಕೆ ವೀಡಿಯೋನ ಬಂದ್ ಮಾಡಿಬಿಟ್ಟು ಅವ್ರಿಗೆ ಸ್ವಲ್ಪ ಕೈಯಲ್ಲಿ ಏನಾದರೂ ಬೇಕಿದ್ದರೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಯಿತು. ನನ್ನ ಮಗನ ವ್ಯಾನ್ ಕೂಡ ಬರೋ ಟೈಮ್ ಆಯಿತು. ಹಾಗೆ ಅವನಿಗೆ ಟಿಫನ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಅವನ್ನ ಕಳಿಸ್ದೆ. ನೈಟು ಕೋಡ್ಬಳೆ ಮಾಡ್ಕೊಂಡಿದ್ದೆ ಅಂದಲ್ಲ, ಜಸ್ಟ್ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಬಟ್ ಇವಾಗ ಎತ್ತಿಗೆ ಕೂಡ ಕೋಡಿಗೆಲ್ಲ ಹಾಕೋಕ್ಕೆ ಬೇಕು ಅಂತ ನಮ್ಮ ಅಜ್ಜಿ ಹೇಳಿದರು. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಮಸಾಲೆ ಖಾರ ರೀತಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಕೋಡ್ಬಳೆ ಹಿಟ್ಟಿಗೆಲ್ಲ ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನಾದ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಇದನ್ನ ನೆನೆಯಕ್ಕೆ ಬಿಡ್ತೀನಿ. ಚೆನ್ನಾಗಿ ನೆನೆದಾದಮೇಲೆ ಕೋಡ್ಬಳೆ ಚೆನ್ನಾಗಿ ಬರುತ್ತೆ. ಇದು ಅಂಗಡೀಲಿ ಸಿಗುತ್ತಲ್ಲ ಆ ರೀತಿ ಕೋಡ್ಬಳೆ ಅಲ್ಲ, ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ವಡ ಎಲ್ಲ ಮಾಡ್ತೀವಲ್ಲ ಆ ರೀತಿ ಬರುತ್ತಿದು. ಲಾಸ್ಟಲ್ಲಿ ಸ್ವಲ್ಪ ಕೈಗೆ ಎಲ್ಲ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಮಿದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ ಸೈಡಲ್ಲಿ. ಒಂದು ಅರ್ಧ ಗಂಟೆ ಇಟ್ಟು ನಂದೆಲ್ಲ ಕೆಲಸ ಮುಗಿದಾದಮೇಲೆ ಇದನ್ನು ಹೊಸ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ನೀವು ಚಪಾತಿ ಮನೇಲಿ ಇದನ್ನು ಚೆನ್ನಾಗಿ ಹೊಸ್ಕೊಂಡು ನಮ್ಗೆ ಯಾವ ಶೇಪಲ್ಲಿ ಅಂದರೆ ನಾರ್ಮಲಾಗಿ ರೌಂಡ್ ಚಕ್ಲಿ ಬರುತ್ತಲ್ಲ ಆ ಶೇಪಲ್ಲಿ ಮಾಡ್ಕೊಂಡ್ಬಿಟ್ಟು ಎಲ್ಲನೂ ಮಾಡಿಕೊಂಡು ಎತ್ತಿ ಒಂದು ತಟ್ಟೆಲಿ ಇಟ್ಕೊಂಡಿದ್ದೀನಿ.
ಕೆಲವೊಂದು ಟೈಮಲ್ಲಿ ವೀಡಿಯೋಗಳನ್ನ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು ಮನೆಯ ಕೆಲಸ ಎಲ್ಲ ಮುಗಿಸ್ಕೊಂಡು ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ. ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕೆ ಮತ್ತು ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ. ಅಟ್ಲೀಸ್ಟ್ ಒಕೇಶ್ನಲಿ ಒಂದು ಮಾಡಬೇಕು ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಹಳ್ಳೀಲಿ ಇರೋರಿಗೆ ಈ ರೀತಿ ಆಚಾರ ವಿಚಾರ ಎಲ್ಲ ನಾರ್ಮಲಾಗಿ ಗೊತ್ತಿರುತ್ತೆ. ಸಿಟೀಲಿ ತುಂಬ ಜನರಿಗೆ ಈ ರೀತಿ ಮಾಡ್ತಾರೆ, ಎತ್ತಿಗೆ ಯಾಕೆ ಮಾಡ್ತಾರೆ ಏನು ಅಂತ ಎಲ್ಲ ಗೊತ್ತಿರೋದಿಲ್ಲ. ಅದಕ್ಕೆ ಸ್ವಲ್ಪ ಅವ್ರಿಗೂ ಕೂಡ ನಮ್ಮ ಹಳ್ಳಿ ಸೊಗಡು ಗೊತ್ತಾಗಲಿ ಅಂತ ಈ ರೀತಿ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಈ ರೀತಿ ಬೋರ್ಡ್ಗಳು ಬರುತ್ತಲ್ಲ, ಅದಕ್ಕೆ ಹಾಕಬೇಕಂತ ಎತ್ತಿಟ್ಕೊಂಡಿದ್ದೀನಿ. ತಿನ್ನೋಕ್ಕೆ ಸಾಫ್ಟಾಗಿ ಸಖತ್ ಟೇಸ್ಟಾಗಿರತ್ತೆ. ಹಸಿ ಖಾರ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಚೆನ್ನಾಗಿರತ್ತೆ. ಇದಕ್ಕೆ ಏನು ಸ್ಪೆಷಲ್ಲಾಗಿ ಮಸಾಲ ನಾನು ಏನು ಹಾಕಿರೋದಿಲ್ಲ. ಇದೇನು ದೊಡ್ಡ ಸೈಜಲ್ಲಿ ಬರುತ್ತಲ್ಲ, ಎತ್ತಿಗೆ ಹಾಕೋಕ್ಕಂತ ಎತ್ತಿಡ್ತಾ ಇದ್ದೀನಿ ಸಪ್ರೇಟಾಗಿ. ತಿನ್ನೋಕ್ಕಿಂತ ಮುಂಚೆನೇ ಎತ್ತಿಟ್ಬಿಟ್ರೆ ಎಂಜಲೇನೂ ಆಗಿರೋದಿಲ್ಲ ಅಂತ ಅಷ್ಟೇ. ಹಾಗೆ ನೋಡ್ತಿರ್ಬೋದು, ಪುಟ್ಟದಾಗಿ ಒಂದು ಬೇರನ್ನು ತಂದು ಹಾಕಿದ್ದೆ, ಎಷ್ಟು ಚೆನ್ನಾಗಿ ಇದು ಫ್ಲವರ್ ಬಂದಿದೆ ಅಂತ. ಒಂದೇ ವಾರ ಆಗಿತ್ತು, ಒಂದು ಪುಟ್ಟದ ಬೇರು ತಂದು ಇದನ್ನು ಹಾಕಿದ್ದು, ಎಷ್ಟು ಚೆನ್ನಾಗಿ ಫ್ಲವರ್ ಅರಳಿದೆ, ಒಂಥರ ಡೆಕೋರೇಟಿವ್ ಆಗಿದೆ. ಇದು ಯಾವ ಫ್ಲವರ್ ಅಂತ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದರೆ ಹೆಸರನ್ನ ಕಮೆಂಟ್ ಮಾಡಿ. ನೋಡ್ತಿರ್ಬೋದು ಈವ್ನಿಂಗ್ ಬ್ಲಾಗ್ ಕಂಟಿನ್ಯೂ ಆಗಿದೆ, ಎತ್ತು ಯಾವ ರೀತಿ ಬರ್ತಾ ಇದೆ ಅಂತ. ಹಾಗೆ ಎತ್ತಿನ ಮೈಗೆ ನಾವು ಬಣ್ಣನ ಹಚ್ಚಿದ್ದೀವಿ, ಅದು ಆರ್ಗ್ಯಾನಿಕ್ ಬಣ್ಣ. ಎತ್ತು ತನ್ನ ಮೈನ ತಾನು ನೆಕ್ಕೊಂಡ್ರೂ ಕೂಡ ಏನೂ ಆಗೋದಿಲ್ಲ. ಅದು ನನ್ನ ಮಗನಿಗೆ ಹೋಳಿ ಹುಣ್ಣಿಮೆಯಲ್ಲಿ ಆಡೋಕ್ಕಂತ ತೊಗೊಂಬಂದಿದ್ದು, ಇದರಿಂದ ಯಾವುದೇ ಎಫೆಕ್ಟ್ ಇಲ್ಲ. ನೆಕ್ಸ್ಟ್ ಕಮೆಂಟ್ಗಳನ್ನ ಹಾಕಬೇಡಿ ಅಷ್ಟೇ. ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಎತ್ತುಗಳನ್ನ ರೆಡಿ ಮಾಡಿಕೊಂಡು ಕರಿ ಹರಿಯಕ್ಕೆ.
ಇದಕ್ಕೂ ಕೂಡ ನಿಮ್ಮ ಸಪೋರ್ಟು ಅದೇ ರೀತಿ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.